ಹತ್ತಾರು ವರ್ಷಗಳಿಂದ ಚಿಕ್ಕಬಳ್ಳಾಪುರ ನಗರದ ಗಂಗಮ್ಮಗುಡಿ ರಸ್ತೆ, ಬಜಾರ್ ರಸ್ತೆ ತುಂಬಾ ಕಿರಿದಾಗಿದ್ದು, ಹೆಚ್ಚು ವಾಣಿಜ್ಯ ಮಳಿಗೆಗಳನ್ನು ಹೊಂದಿರುವ ಈ ರಸ್ತೆಯಲ್ಲಿ ನಗರ ಮತ್ತು ಗ್ರಾಮೀಣ ಭಾಗದ ಜನರು ತಮ್ಮ ವ್ಯಾಪಾರ ವಹಿವಾಟಿಗಾಗಿ ಆಗಮಿಸುತ್ತಿದ್ದು, ಕಿರಿದಾಗಿರುವ ರಸ್ತೆಯನ್ನು ವಿಸ್ತರಣೆ ಮಾಡಬೇಕೆಂಬ ಬೇಡಿಕೆ ನೆನೆಗುದಿಗೆ ಬೀಳುತ್ತಲೇ ಬಂದಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆಯಾದ ಪ್ರಾರಂಭದಲ್ಲಿ ಮೊದಲ ಜಿಲ್ಲಾಧಿಕಾರಿಯಾಗಿ ಬಂದ ಸುಬೋಧ್ ಯಾದವ್ ರಸ್ತೆ ವಿಸ್ತರಣೆ ಮಾಡಲು ಯೋಜನೆ ರೂಪಿಸಿದ್ರು. ಕೆಲವರು ನ್ಯಾಯಾಲಯಗಳಿಗೆ ತೆರಳಿದ್ದರಿಂದ ವಿಸ್ತರಣೆ ಕಾರ್ಯ ನೆನೆಗುದಿಗೆ ಬಿದ್ದಿದ್ದು, ಒತ್ತುವರಿ ತೆರವಿಗೆ ರಾಜ್ಯ ಉಚ್ಚ ನ್ಯಾಯಾಲಯ ಪ್ರಕರಣ ಸಂಖ್ಯೆ 18250/2015ರಲ್ಲಿ ಆದೇಶ ನೀಡಿದೆ. ಆದೇಶ ಹೊರಬಿದ್ದು 8 ವರ್ಷಗಳೇ ಕಳೆದರೂ ರಸ್ತೆ ವಿಸ್ತರಣೆ ಮಾಡುವ ಬಗ್ಗೆ ಸ್ಪಷ್ಟ ನಿರ್ಧಾರ ಆಗಿರಲಿಲ್ಲ. ನೂತನ ಶಾಸಕ ಪ್ರದೀಪ್ ಈಶ್ವರ್ ಜಿಲ್ಲಾಡಳಿತ ಸಾರ್ವಜನಿಕ ಹಿತದೃಷ್ಟಿಯಿಂದ ರಸ್ತೆ ವಿಸ್ತರಣೆ ಮಾಡುವುದು ಅನಿವಾರ್ಯ ಆಗಿದೆ ಎಂದು ವಿಸ್ತರಣೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಮ್ಮ ENews TV ಪ್ರತಿನಿಧಿಯೊಂದಿಗೆ ಮಾತನಾಡಿರುವ ಶಾಸಕ ಪ್ರದೀಪ್ ಈಶ್ವರ್, ಭಾವನಾತ್ಮಕವಾಗಿ ನನಗೂ ಕೂಡ ಬೇಸರವಿದೆ. ಅಲ್ಲಿ ಹತ್ತಾರು ವರ್ಷಗಳಿಂದ ವ್ಯಾಪಾರ ಮಾಡಿಕೊಂಡು ಬಂದಿದ್ದಾರೆ. ನ್ಯಾಯಾಲಯ ಆದೇಶ ಪಾಲನೆ ಮಾಡುವುದು ಒಬ್ಬ ಜನಪ್ರತಿನಿಧಿಯಾಗಿ ಕರ್ತವ್ಯ. ಸಾರ್ವಜನಿಕ ಹಿತದೃಷ್ಟಿಯಿಂದ ಒತ್ತುವರಿ ಮಾಡಿರುವ ಕಟ್ಟಡವನ್ನು ತೆರವುಗೊಳಿಸಲಾಗುವುದು. ಗಂಗಮ್ಮ ಗುಡಿ ಮತ್ತು ಬಜಾರ್ ರಸ್ತೆಯ 180 ಕಟ್ಟಡ ಮಾಲೀಕರಿಗೆ ನೋಟಿಸ್ ಜಾರಿ ಮಾಡುತ್ತಿರುವುದನ್ನು ದೃಢಪಡಿಸಿದ್ದಾರೆ.
ಇಲ್ಲಿ ನನಗೂ ಒಂದು ಭಾವನಾತ್ಮಕವಾದ ಏನು ಅಂದರೆ, ವರ್ಷಗಳಿಂದ ಅಲ್ಲಿ ಬಿಸ್ನೆಸ್ ಮಾಡಿದ್ದಾರೆ. ನನಗೂ ವೈಯಕ್ತಿಕವಾಗಿ ಅದು ಟಚ್ ಮಾಡಬಾರ್ದು ಅನ್ನೋದೇ ನನ್ನ ವೈಯಕ್ತಿಕ ಅಭಿಪ್ರಾಯ ಇತ್ತು. ಆದರೆ ಕೋರ್ಟಿಂದ ಗಟ್ಟಿಯಾದ ತೀರ್ಮಾನ ಇದೆ. ಅಂದರೆ ಬಜಾರ್ ರಸ್ತೆನ ಸರಿಸುಮಾರು ಈಗ 180 ಅಂಗಡಿಗೆ ನೋಟಿಸ್ ಕೊಟ್ಟಿದ್ದೀವಿ. ಕೋರ್ಟ್ ನಿರ್ದೇಶನ ಇದೆ. ಖಂಡಿತವಾಗೂ ಕೋರ್ಟ್ ಆದೇಶನ ಪಾಲಿಸಬೇಕಾಗಿರೋದು ಒಂದು ಜನಪ್ರತಿನಿಧಿಯಾಗಿ ನಮ್ಮ ಕರ್ತವ್ಯ. ಸೊ ಈಗಾಗಲೇ ಜಿಲ್ಲಾಧಿಕಾರಿಗಳ ಜೊತೆ, ಕಮಿಷನರ್ ಅವ್ರ ಜೊತೆ ಮೀಟಿಂಗ್ ಆಗಿತ್ತು. ಒಂದು 180 ನೋಟಿಸ್ ರೆಡಿ ಮಾಡಿದ್ವಿ, ಸರ್ವ್ ಮಾಡ್ತೀವಿ. ಸರ್ಕಾರಿ ಒತ್ತುವರಿ ಏನಿದೆಯೋ ಅದನ್ನು ಮಾತ್ರ ತೆರವುಗೊಳಿಸ್ತೀವಿ. ಯಾಕೆಂದರೆ ಇದು ಕೋರ್ಟ್ ನಿರ್ದೇಶನ ಇದೆ. ಸೊ ಖಂಡಿತವಾಗ್ಲೂ ಕೋರ್ಟ್ ಹೇಳಿರೋದು ಅಷ್ಟೇ, ಸರ್ಕಾರಿ ಜಾಗನ ಯಾರು ಒತ್ತುವರಿ ಮಾಡಿದ್ರೆ ಅದು ತಗೊಳ್ಳಿ ಅಂತ. ನಾವು ಈಗ ಸರ್ಕಾರದ್ದೇನಿದೆಯೋ ಅಷ್ಟೇ ತಗೊತೀವಿ, ಎಕ್ಸ್ಟ್ರಾ ತಗೊಳ್ಳಲ್ಲ. ಸೊ ಆ ಥರ ನಾನು ಗಂಗಮ್ಮಗುಡಿ ಬಜಾರ್ ರಸ್ತೆವರೆಗೂ ಖಂಡಿತವಾಗೂ ಸಹಕರಿಸ್ತಾರೆ ಅಂತ ಭಾವಿಸಿದ್ದೀನಿ.
ರಸ್ತೆ ವಿಸ್ತರಣೆ ಮಾಡುವ ಕುರಿತು ENews TV ಸೋಮವಾರ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ENews TV bureau, Chikkaballapur.